ನಮಸ್ಕಾರ. YouTube channel magical media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಇವತ್ತು ನವರಾತ್ರಿ ಹಬ್ಬದ ಒಂಬತ್ತನೇ ದಿನ ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸ್ತೀವಿ. ಅವಳಿಗೆ ಗುಲಾಬಿ ಬಣ್ಣ ಅತಿ ಪ್ರಿಯ. ಪ್ರೀತಿ, ಕರುಣೆ ಮತ್ತು ದೈವಿಕ ಸ್ತ್ರೀ ಶಕ್ತಿನ ಸಂಕೇತಿಸುತ್ತೆ ಈ ಗುಲಾಬಿ ಬಣ್ಣ ಅಂತ. ಓಕೆ, ನೋಡೋಣ ಇವತ್ತು ತಾಯಿ ಸಿದ್ಧಿದಾತ್ರಿ ಏನು ಆಶೀರ್ವಾದ ಕೊಡ್ತಾ ಇದ್ದಾರೆ, ಏನು ಬ್ಲೆಸ್ಸಿಂಗ್ಸ್ ಕೊಡ್ತಾ ಇದ್ದಾರೆ ನೋಡೋಣ. ಓಕೆನಾ? Okay. Baba Mata Siddhidhatri, please bless. The Hierophant. Okay, ಒಂದು ನಿಮಿಷ. ಈ ಹೀರೋ ಹೈರೋಫೆಂಟ್ ಅಂದರೆ ಲೈಕ್ ಒಂಥರ ಟ್ರೆಡಿಷನಲ್ ಆಗಿ ಟ್ರೆಡಿಷನ್ ಫಾಲೋ ಮಾಡೋರು ಅಂತ. ಓಕೆನಾ? ಅಂದರೆ ಪ್ರೀಸ್ಟ್ ಇರ್ಬೋದು ಅಥವಾ ಈವನ್ ಟೀಚಿಂಗ್ ಲೈನಲ್ಲೂ ಕೂಡ ಇರ್ಬೋದು. ಸೊ ನೋಡೋಣ what else ಅಂತ. ಸ್ಟ್ರೆಂತ್. ಓಕೆ, ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ನಿಮಗೆ ರಿಲಿಜಿಯಸ್ ಇನ್ ಈ ಸ್ಪಿರಿಚುವಲ್ ಪಾತಲ್ಲಿ ಹೋದರೆ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಆ್ಯಂಡ್ ಇಷ್ಟು ದಿವಸ ನೀವು ತೋರಿಸಿದ್ದೀರಾ ತುಂಬ ಸ್ಟ್ರೆಂತು, ಇದು ಯಾರ ಎನರ್ಜಿ ನಿಮಗೆ ಗೊತ್ತಾಗುತ್ತೆ. ಸೊ ಇದು ಒಂದು ಎನರ್ಜಿ ಬರ್ತಾ ಇದೆ, ಇದರಲ್ಲಿ ತುಂಬ ಸ್ಟ್ರೆಂತ್ ತೋರಿಸಿದ್ದೀರಾ ಜೀವನದಲ್ಲಿ. ಸ್ಟ್ರೆಂತ್ ಅಂದರೆ ಏನು, ಕಾಳಗ ಫೈಟಿಂಗ್ ಆ ಥರ ಅಲ್ಲ, ಮನಸ್ ಸ್ಥೈರ್ಯ ತುಂಬ ತುಂಬಿಕೊಂಡು ಮುಂದುವರೆದಿದ್ದೀರಾ ಜೀವನದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ನಿಮ್ಮ ಈ ಈ ರೀತಿ ನೀವು ಧೈರ್ಯ ತೋರಿಸಿದ್ದೀರಾ ಅಂತಂದರೆ ಯಾವ ಸಿಚುಯೇಷನ್ ಇತ್ತು, ಸೊ ಇನ್ನು ಮುಂದೆ ಆ ಸಿಚುಯೇಷನ್ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಯಾವುದಾದ್ರೂ ಇರ್ಬೋದು, ನಿಮಗೆ ಗೊತ್ತಾಗತ್ತೆ ಏನು ಸಿಚುಯೇಷನ್ ಇತ್ತು, ಯಾ ಯಾವ ರೀತಿ ನೀವು ಧೈರ್ಯ ವಹಿಸಿ ಬಂದಿದ್ದೀರಾ ಇಲ್ಲಿ ತನಕ ಅಂತ. ಸೊ ಇನ್ನು ಮುಂದೆ ಆ ಥರ ಸಿಚುಯೇಷನ್ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಮುಂದೆ ನೋಡೋಣ. ಇದು ಆರ್ಕಿಟೈಪ್ ಥರನೇ ಬರ್ತಾ ಇದೆ, ನೋಡೋಣ. ಸೆವೆನ್ ಆಫ್ ಕಪ್ಸ್ ಬಂದಿದೆ. ಯಾರೋ ಒಂದು ರೀತಿ ಭ್ರಮೇಲಿದ್ರಿ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಇಲ್ಯೂಷನ್ ಅಂತ, ಭ್ರಮೆ. ಸೊ ಆ ಭ್ರಮೆಯಿಂದ ಆಚೆ ಬರ್ತಿದ್ದೀರಾ ಇನ್ನೂ ಅಂತ, ಮತ್ತೆ ಆ ರೀತಿ ಸ್ಥಿತಿಲಿ ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. Okay, five of swords. So ಇದೇನೆಂದರೆ, ಓಕೆ, ಇದು ಸ್ವಲ್ಪ ಸ್ವಲ್ಪ ಜನದ್ದು ಲೈಕ್ ಬೇರೆ ಬೇರೆ ಎನರ್ಜೀಸ್ ಬರ್ತಾ ಇದೆ, ಆಯ್ತಾಯ್ತಾ? ಈಗ ಒಂಥರ ಒಂದು ಮೇನ್ ಹೇಗೆ ಅಂದರೆ ಲೈಕ್ ಒಂದು ಸ್ಟೋರಿ ಥರನೂ ಬರ್ತಾ ಇದೆ. ಲೈಕ್ ಟ್ರೆಡಿಷನಲಿ ನೀವೇನು ಮಾಡಿದ್ದೀರಾ, ಲೈಕ್ ತುಂಬ ಸ್ಟ್ರೆಂತ್ ವಹಿಸಿ ನಿಮ್ಮಲ್ಲಿದ್ದಿದ್ದ ಭ್ರಮೆ ಅಥವಾ ನಿಮ್ಮಲ್ಲಿದ್ದಿದ್ದ ಈ ಕೆಲಸ ಮಾಡಬೇಕಾ ಮಾಡಬಾರ್ದಾ ಆ ಥರ ಒಂಥರ ಹಿಂಜರಿಕೆ, ಅದರಿಂದ ಆಚೆ ಬರೋದಕ್ಕೆ ಕಷ್ಟ ಆಗ್ತಾಯಿತ್ತು ನಿಮಗೆ. ಯಾಕೆ ಅಂತಂದರೆ ನಿಮ್ಮನ್ನು ಅಷ್ಟೇ ಜನ ನಿಮ್ಮನ್ನು ಟೀಕೆ ಮಾಡೋದಾಗಲಿ ಆ ಥರ ಮಾಡಿ ನಿಮಗೆ ಸೋಲಿಸ್ತಾ ಇದ್ರು. ಲೈಕ್ ಏನು ನೀವು ಕಾಲು ಹೆಜ್ಜೆ ಇಟ್ರೂ ನಿಮಗೆ ಸೋಲಿಸ್ತಾ ಇದ್ರು. ಆದರೆ ನೀವು ನಂಬಿದ್ರಿ, ದೇವ್ರನ್ನ ನಂಬಿ ನೀವೊಂದು ಪಾತಲ್ಲಿ ಹೋಗಿದ್ರಿಂದ, ಈ ಒಂದು ಧೈರ್ಯ ತೋರಿಸಿದ್ರಿಂದ ನಿಮಗೆ ಈ ಸಿಚುಯೇಷನಿಂದ ಆಚೆ ತರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಬ್ಯಾಲೆನ್ಸ್ ಮಾಡಿದ್ರಿ ಅಂತ, ಓಕೆ, ಬ್ಯಾಲೆನ್ಸ್ ಮಾಡಿದ್ರಿ ಈ ಸಿಚುಯೇಷನ್ನ, ತುಂಬ ಸ್ಟ್ರೆಂತು ತೋರಿಸಿ, ಯಾರೇ ಏನೇ ಒಂಥರ ಅವಮಾನ ಮಾಡೋದಾಗಲಿ, ಅನ್ನೋದಾಗಲಿ, ಬೇಜಾರು ಮಾಡೋದು, ಏನೇ ಮಾಡಿದ್ರೂ ನೀವು ಅದನ್ನು ಮನ್ಸಿಗೆ ತೊಗೊಳ್ದೇನೆ ದೇವ್ರ ಮೇಲೆ ಎಲ್ಲ ಭಾರ ಹಾಕಿಬಿಟ್ಟು ಬ್ಯಾಲೆನ್ಸ್ ಮಾಡ್ಕೊಂಡ್ರಿ. ಅಂದರೆ ನೀವು ವಾಪಸ್ ಜಗಳ ಮಾಡೋದಾಗಲಿ ಆ ಥರ ಏನೂ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ಆ ಥರ ಆ ಥರ ಸ್ಟೇಬಲ್ ಮೈಂಡ್ ಇಟ್ಕೊಂಡು ಫರ್ಮಾಗಿದ್ರಿ, ಓಕೆನಾ? ಸ್ಟ್ರೆಂತ್ ಅಲ್ಲಿ ಸ್ಟ್ರೆಂತ್ ತೋರಿಸಿದ್ರಿ ನಿಮ್ಮದು ಏನು, ನಿಮ್ಮ ಪವರ್ ಏನಿದೆ ಅಂದರೆ ತಾಳ್ಮೆಯಿಂದ ಹೇಗಿದ್ರಿ ನೀವು, ಪರಿಸ್ಥಿತಿಗಳ ಹತ್ರ ಇದ್ರೂ ಕೂಡ ನೀವು ಒಳ್ಳೆ ಧೈರ್ಯ ತೋರಿಸಿ ಆಚೆ ಬಂದ್ರಿ, ಮುನ್ನುಗ್ಗಿದ್ರಿ ಅಂತ. ಇವಾಗ ನೋಡಿ ಈ ಸನ್ ಪೊಸಿಷನ್ ಅಂದರೆ ಇವಾಗ ಸಕ್ಸಸ್ ನಿಮ್ಮದೇನೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಸಹಿಸ್ಕೊಂಡು ಬಂದಿದ್ದು ನೀವು, ಧೈರ್ಯ ತೋರಿಸಿ ಬಂದಿದ್ದು. ಸೊ ಇವಾಗ ದೇವರು ನಿಮಗೆ, ತಾಯಿ ಮಹಾ ತಾಯಿ ಏನು ಹೇಳ್ತಾ ಇದ್ದಾರೆ, ಸಿದ್ಧಿದಾತ್ರಿ ನೀನು ಇಷ್ಟೆಲ್ಲ ಶಕ್ ಶಕ್ತಿ ತೋರಿಸಿ ಇದ್ದಿದ್ದ ಏನು ತೊಂದರೆಗಳು ಬಂದ್ರೂ ಅದನ್ನು ಎದುರಿಸಿ ಧೈರ್ಯವಾಗಿ, ಅದುವೇ ಸುಮ್ಮನೆ ಎದುರಿಸಿರೋದಲ್ಲ, ತುಂಬ ಧೈರ್ಯವಾಗಿ. ಯಾವ ಥರ ಧೈರ್ಯ ಅಂದರೆ ನಿಮ್ಗೆ ಎಲ್ಲಿಂದ ಬಂತು ಈ ಧೈರ್ಯ ಅಂದರೆ ನಿಮಗೊಂದು ನಂಬಿಕೆ, ನನ್ನ ದೇವರಿದ್ದಾರೆ ನನ್ನ ಜೊತೆಗೆ, ನನಗೇನೂ ತೊಂದರೆ ಆಗಕ್ಕೆ ಬಿಡೋದಿಲ್ಲ ಅಂತ. ಅದು ವರ್ಸ್ಟ್ ಆಗಿತ್ತು ಸಿಚುಯೇಷನ್ನು. ನಾನು ಹೇಳ್ತಾ ಇಲ್ಲಿದೆ ನೋಡಿ ಭ್ರಮೆಯಲ್ಲಿ ಯಾವ ಥರ ಅಂದರೆ ಏನಿದು ಪರಿಸ್ಥಿತಿ, ಆಚೆ ಬರ್ತೀವಾ ಇಲ್ವಾ, ಹಿಂಗೆ ಇದ್ಬಿಡ್ತೀವಾ ಅನ್ನೋ ಥರ ಒಂದು ಟೈಮ್ ಇತ್ತು. ಈ ಥರ ಸೋಲಿನ ಮೇಲೆ ಸೋಲು, ಸೋಲಿನ ಮೇಲೆ ಸೋಲು, ಎಲ್ಲಿ ಹೋದ್ರೂ ಆ ಥರ ಆಗ್ಬಿಟ್ಟಿತ್ತು. ಬಟ್ ಇವಾಗ ಏನಾಗ್ತಾಯಿದೆ, ನೀವು ಅಷ್ಟು ಬ್ಯಾಲೆನ್ಸ್ ಮಾಡಿಕೊಂಡು ದೇವ್ರನ್ನ ನಂಬಿಕೊಂಡು ತುಂಬ ಶಾಂತಿಯಿಂದ ಒಂದು ಹೋಪ್ ಇಟ್ಕೊಂಡಿದ್ರಿ. ಯಾವಾಗಲೂ ಒಂದು ಮನಸ್ಸಲ್ಲಿ ಇದ್ದೇ ಇರೋದು, ದೇವ್ರು ಇದ್ದಾರೆ, ನನ್ನನ್ನು ಕಾಪಾಡ್ತಾರೆ, ಯಾವುದೇ ಏನೇ ತೊಂದರೆ ಆದರೂ ನನಗೆ ಕೈ ಬಿಡೋದಿಲ್ಲ ನನ್ನ ಅಂತ. ಆ ನಂಬಿಕೆ, ನಿಮ್ಮ ನಂಬಿಕೆ ಏನಿತ್ತು, ಪೇಷನ್ಸ್ ಏನಿತ್ತು, ನಿಮ್ಮ ಕೈ ಬಿಟ್ಟಿಲ್ಲ. ಖಂಡಿತ ತಾಯಿ ಒಲ್ದಿದ್ದಾಳೆ, ನಿಮಗೆ ವಿಕ್ಟ್ರಿ ಕೊಟ್ಟೇ ಕೊಡ್ತಾರೆ ಅಷ್ಟೆ. ಬ್ಯೂಟಿಫುಲ್ ಇದು ಎನರ್ಜಿ. ಹ್ಞೂ ಇದು ತುಂಬ ಚೆನ್ನಾಗಿ ಬಂದಿದೆ. ಸೊ ಇನ್ನೇನಾದರೂ ಓಕೆ, ಇದೇ ಪೇಷನ್ಸು, ಶ್ರದ್ಧಾ ಸಬೂರಿ ಅಂತಾರೆ ನೋಡಿ, ಆ ಥರ ತೋರಿಸಿದ್ದೀರಾ. ಅಷ್ಟೇ ಪೇಷನ್ಸು, ಅಷ್ಟೇ ನಂಬಿಕೆ ದೇವ್ರ ಮೇಲೆ, ಅಷ್ಟೇ ಧೈರ್ಯ. ಅದ ಅಂದರೆ ಅದು ನಂಬಿಕೆ ಇಟ್ಟಿರೋದ್ರಿಂದ. ಆ್ಯಂಡ್ ನೀವು ಹೋಗ್ತಾ ಇರೋದು ಧರ್ಮದ ದಾರೀಲಿ ಹೋಗಿದ್ದೀರಾ, ಆಯಿತಾ? ಅದು ಒಂದು ಪ್ಲಸ್ ಪಾಯಿಂಟು. ಇನ್ನು ಏನು ಅಂತಂದರೆ ಲೈಕ್ ಯಾರು ಏನೇ ಡಿಫೀಟ್ ಮಾಡಿದ್ರೂ ಹ್ಞೂ ಸೋಲ್ಸೋಕ್ಕೆ ಪ್ರಯತ್ನ ಮಾಡಿದ್ದಾರೆ, ಸೋತು ಇದ್ದೀರಾ. ಆವಾಗ್ಲೂ ಕೂಡ ನೀವೇನು ಮಾಡಿದ್ದೀರಾ, ನೀವು ಹಿಂತಿರುಗಿ ಏನಾರು ಅನ್ನೋದು ಮಾಡೋದು ಏನೂ ಮಾಡಿಲ್ಲ. ಅದೇನಾಯಿತು, ಅದು ಮತ್ತೆ ನಿಮ್ಮ ಕರ್ಮಕ್ಕೆ ಆ್ಯಡ್ ಆಗ್ತಾ ಹೋಯಿತು ಅಷ್ಟೆ. ನಿಮ್ಮ ಗುಡ್ ಕರ್ಮ ಆಯಿತು, ಆಯಿತಾ?
ಅದರಿಂದ ಏನಂದರೆ, ನೀವು ಅಲ್ಲಿ ಸೋತ್ರೂ ಕೂಡ ದೇವರೇ ನಿಮಗೆ ವಿಕ್ಟ್ರಿ ಕೊಡಿಸ್ತಿದ್ದಾರೆ, ದೇವರೇ ಕೊಡ್ತಾ ಇದ್ದಾರೆ ವಿಕ್ಟ್ರಿ ನಿಮಗೆ. ಹೇಗೆ ಅದು ಬಿಡಿ, ದೇವ್ರಿಗೆ ನೋಡ್ಕೋತಾರೆ ಹೆಂಗೆ ಮಾಡಿ ಹೆಂಗೆ ನಿಮ್ಮನ್ನು ಹಿಡಿದು ನಿಲ್ಲಿಸಿದ್ದಾರೆ, ಇವಾಗಲೇ ಮುನ್ನುಗ್ಗಿಸ್ತಾ ಇದ್ದಾರೆ. ಯಾವ ಥರ ನಿಮಗೆ ಸಕ್ಸಸ್ ಕೊಡಿಸ್ತಾರೆ ಅದು ಅವ್ರಿಗೆ ಬಿಡಿ, ಆಯಿತಾ? ಓಕೆ ಮಾ, ಪ್ಲೀಸ್ ಗೈಡ್. ಮತ್ತೆ ವಿಷ್ಣುಜಿನೇ ಬಂದಿದೆ. Say balance should be maintained ಅಷ್ಟೇ, ಅದೇ ಬರ್ತಾ ಇದೆ ಕಾರ್ಡು ಮತ್ತೆ ಮತ್ತೆ. ಏನಂದರೆ ಕೂಲಾಗಿರಿ, ಕಾಮಾಗಿರಿ, maintain inner balance amidst life storms. So ಏನೋ ಒಂದು ಲೈಫ್ ಸ್ಟಾರ್ಮ್ ಬರುತ್ತೆ ಮುಂದಕ್ಕಿದೆ, ಆಯಿತಾ? ಅಂದರೆ ಸದ್ಯದಲ್ಲೇ ಇದೆ ಅನಿಸ್ತಾ ಇದೆ. ತುಂಬ ರಿಪಿಟೇಟಿವ್ ಆಗಿ ಈ ಕಾರ್ಡು ಬರ್ತಾ ಇದೆ ಇದು ವಿಷ್ಣುಜಿ ಅಂತ. ಸೊ ಸೊ ಲೈಫ್ ಸ್ಟಾರ್ಮ್ ಬರ್ತಾ ಇದೆ ಅಂದರೆ ಬಿರುಗಾಳಿ, ಆಯಿತಾ? Practice moderation, maintain inner balance. So ದೇವರೇ ಹೇಳ್ತಾ ಇದ್ದಾರೆ, ಸೊ ಈ ಥರ ಇದೆ ಅಂತ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದಾರೆ ನಿಮಗೆ, ಆಯಿತಾ? ಸೊ ಮನಸ್ಥೈರ್ಯ ಕಳ್ಕೊಬೇಡಿ, ನಂಬಿಕೆ ಕಳ್ಕೊಬೇಡಿ ದೇವ್ರ ಮೇಲೆ. ಖಂಡಿತ ಒಳ್ಳೇದು ಮಾಡಿಕೊಡ್ತಾರೆ ನಿಮಗೆ. ವಿಕ್ಟ್ರಿ ಡೆಫಿನೆಟ್ಟು, ತೌಸಂಡ್ ಪರ್ಸೆಂಟ್, ಯಾರೂ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ, ಆಯಿತಾ? ಈಗ ಇಷ್ಟು ದಿವಸ ಮಾಡಿದ್ರು, ಏನೇ ಮಾಡಿ ಅನ್ಯಾಯ ಮಾಡಿ ಮಾಡಿದ್ರಲ್ವಾ, ಅಷ್ಟೇ, ಅದು ಇವಾಗಲೇ ಎಂಡ್ ಅಂದ್ಕೊಂಬಿಡಿ, ಆಯಿತಾ? ಡೆಫಿನೆಟಾಗಿ ಒಳ್ಳೇದು ಮಾಡಿಕೊಡ್ತಾರೆ. ಹ್ಞೂ ಬ್ಯಾಲೆನ್ಸಾಗಿ ಇಟ್ಕೊಳ್ಳಿ, ನಂಬಿಕೆ ಇಡಿ ಅಷ್ಟೇ. ದೇವರಿದ್ದಾರೆ, ನೋಡ್ಕೋತಾರೆ. ಹ್ಞೂ ಓಕೆ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದೀರಾ ಅಂತಂದರೆ thank you so much. ಖಂಡಿತ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ? Thank you.